ಸೊ ಅವರು ಬಲಗಡೆ ಬೈತಲೆ ತೆಗಿಯೋಕ್ಕೋಗಿ ಅವ್ರ ಕೂದಲೇ ಹೊರಟೋಯ್ತು. ಆದರೆ ನಾನು ಬಲಗಡೆ ಬೈತಲೆ ತೆಗೆದ್ರೂ ಸಹ ಬಲಪಂಥೀಯನಾಗದೆ ನಾನು ಉಳ್ಕೊಂಡಿದ್ದೀನಿ ಈಗಲೂ. ಮೊದಲನೇದಾಗಿ ಡಾಕ್ಟರ್ ಮುಮ್ತಾಜ್ ಬೇಗಂ ಅವರು ಈ ಕೃತಿಯನ್ನು ರಚನೆ ಮಾಡಿ ನನ್ನ ಕಾವ್ಯವನ್ನು ಕುರಿತಂತೆ ಸೌಮ್ಯ ಕೋಡೂರವರು, ಕರಿಗೌಡ ಬೀಚನಹಳ್ಳಿಯವರು ಹೇಳಿದಾಗೆ ತುಂಬ ಅರ್ಥಪೂರ್ಣವಾದಂಥ ವಿಶ್ಲೇಷಣೆಯನ್ನು ಮಾಡಿರೋದಕ್ಕಾಗಿ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಈ ಸೌಮ್ಯ ಕೋಡೂರವರು ಒಂದು ಮಾತನ್ನು ಹೇಳಿದರು, ನಾನು ಹೇಗೆ ಕಾವ್ಯ ಬರೆಯೋಕ್ಕೆ ಶುರು ಮಾಡಿದೆ ಅನ್ನೋದಕ್ಕೆ ಒಂದು ನಿದರ್ಶನವನ್ನು ನೀಡಿದರು. ಅಂದರೆ ಏನಾದರೂ ಆಗಬೇಕು ಅಂತ ಅನ್ನಿಸ್ತಿರುತ್ತೆ ನಮಗೆ ಶಾಲಾ ದಿನಗಳಲ್ಲಿ, ಏನಾದರೂ ಒಂದು ಆಗಬೇಕು ಅಂತ. ನಮ್ಮಂಥವರು ಹೇಗೆ ಗುರುತಿಸ್ಕೊಳ್ಬೋದು? ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಲಾಢ್ಯರಲ್ಲದಂತಹ ವಲಯದಿಂದ ಬಂದಂಥವರಿಗೆ ಶಿಕ್ಷಣ ಇದೆಯಲ್ಲ, ಅದು ಎಲ್ಲರೂ ಗುರ್ಸಾಗಿ ಮಾಡುತ್ತೆ ಅನ್ನುವಂಥ ಒಂದು ನಂಬಿಕೆ ನಮಗೆ, ಅದು ಹಳ್ಳಿಯಲ್ಲಿ. ಆಗ ನಾನು ಏನಾದರೂ ಆಗಬೇಕು ಅಂತಿದ್ದಾಗ ನನ್ನ ಓಹಿಲೇಶ್ವರ ಸಿನಿಮಾ ನೋಡಿದೆ. ನಾನು ನಮ್ಮೂರ ಹತ್ರ ಹಾರೋಗೆರೆ ಅಂತ ಒಂದು ಹಳ್ಳಿ ಇದೆ, ಒಂದು 5 ಕಿಲೋಮೀಟ್ರು ಆಂಧ್ರ ಪ್ರದೇಶದ ಗಡಿ ಆರಂಭವಾಗುತ್ತೆ. ಗಡಿ ಹತ್ತಿರನೇ ಆರೋಗೆರೆ ಅಂತಿರೋದು. ನಮ್ಮೂರಲ್ಲಿ ಸಿನಿಮಾ ಟೆಂಟ್ ಹಾಕಬೇಕು ಅಂತ, ನಮ್ಮೂರು ಭಾಳ ದೊಡ್ಡ ಊರು ಅದು ಆರೋಗೆರೆಗೆ ಲೆಕ್ಕ ಹಾಕಿದರೆ. ಆದರೆ ನಮ್ಮೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ರಾಜಕೀಯ ನೇತಾರರು ಅವಾಗ ಗ್ರಾಮ ಪಂಚಾಯತಿದು NOC ಬೇಕಾಗಿತ್ತು, ನಿರಾಕ್ಷೇಪಣಾ ಒಂದು ಪತ್ರ ಬೇಕಾಗಿತ್ತು, ಕೊಡೋದಿಲ್ಲ ಅಂತ ಹೇಳಿದರೆ, ಯಾಕೆಂದರೆ ಸಿನಿಮಾ ನೋಡಿ ಕೆಟ್ಟೋಗ್ಬಿಡ್ತಾರೆ ಅಂತ. ಸೊ ಆರೋಗ್ಯರೆಗಿದ್ದರೂ ನಾವು ಕೆಟ್ಟೋಗೋದನ್ನು ಹಿಂದಕ್ಕೆ ಹಿಂಜರಿಲಿಲ್ಲ, ಕೆಟ್ಟೋಗೋದಕ್ಕೆ ನಡ್ಕೊಂಡೋಗಿ ಸಿನಿಮಾ ನೋಡಿ ಬರ್ತಿದ್ವಿ. ಒಂದೊಂದು ಸಾರಿ ಅಪರೂಪಕ್ಕೆ ಸೈಕಲಲ್ಲಿ ಹೋಗಿ ಹೋಗ್ತಾ ಇದ್ವಿ. ಅಲ್ಲಿ ನೋಡಿದ ಸಿನಿಮಾ ನಾನು ಓಹಿಲೇಶ್ವರ ಸಿನಿಮಾ. ಅದೇ ಸಂದರ್ಭದಲ್ಲಿ ನನ್ನ ಗೆಳೆಯ ಮಡ್ನಿ ಮಾರಯ್ಯ ಅಂಥೇಳಿ ನನಗೆ ಭಾಳ ಆತ್ಮೀಯ ಗೆಳೆಯ. ನಾನು 7ನೇ ತರಗತಿನ ಏನೋ ಓದ್ತಾ ಇದ್ದೆ. ಆಗ ತರಗತಿಯನ್ನು ಶಾಲೆನೇ ಬಿಟ್ಟೋಗ್ತಾನೆ ಆತ. ಈಗಲೂ ನನ್ನ ಸಂಪರ್ಕದಲ್ಲಿ ಇದ್ದಾನೆ. ಓಹಿಲೇಶ್ವರದಲ್ಲಿ ಈ ದೇಹದಿಂದ ದೂರನಾದೆ ಏಕೆ ಆತ್ಮನೆ ಅಂತ ಇತ್ತಲ್ಲ, ಸೌಮ್ಯ ಹೇಳಿದಾಗಲೇ ಅದನ್ನೇ ನಾನೇನು ಮಾಡಿದೆ, ಈ ಶಾಲೆಯಿಂದ ದೂರನಾದೆ ಏಕೆ ಗೆಳೆಯನೆ ಅಂತ ಒಂದು ಪದ್ಯ ಬರೆದೆ. ಅದನ್ನಿಟ್ಕೊಂಡು ಭಾಳ ಸಂಭ್ರಮ ನಮಗೆ, ಏನು ಮಹಾಕಾವ್ಯ ರಚಿಸಿಬಿಟ್ಟಿದ್ದೇನೆ ಅಂತ. ಅದು ನಾನು ಬರೆದ ಮೊದಲ ಮಹಾಕಾವ್ಯ ಅದು. ಸೊ ಅಲ್ಲಿಂದ ನನ್ನ ಬರವಣಿಗೆ ಶುರುವಾಯಿತು. ಅದನ್ನು ಬರೆದಾಗ ನಮ್ಮ ಮೇಷ್ಟ್ರು TY Nagabhushan Rao ಅಂತ ಒಬ್ಬ ಮೇಷ್ಟ್ರಿದ್ರು. ನಿನ್ನಲ್ಲೇನೋ ಒಂದು ಪ್ರತಿಭೆ ಇದೆ, ನಿನಗೆ ಮುಂದುವರ್ಸು ಮುಂದುವರ್ಸು ಅಂಥೇಳಿ ಪ್ರೋತ್ಸಾಹ ಕೊಟ್ಟಂಥ ನಾಗಭೂಷಣ್ ರಾವ್ ಅವರನ್ನು ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ಳೇಬೇಕು. ಇವತ್ತು ಇವನು ಭಾಳ ಒಳ್ಳೆ ವಾಗ್ಮಿ ಅದು ಇದು ಅಂತ ಏನೇನೋ ಹೇಳ್ತಾರೆ. ಕೆಲವು ಸಾರಿ ಇವನು ಬರೀ ವಾಗ್ಮಿ ಅಂತ ಹೇಳೋರು ಉಂಟು. ಅದಂದರೆ ನಮ್ಮ ವಿಮರ್ಶಕರು ಆಗ ಅಂದ್ಕೊಂಡಿರ್ತಾರೆ, ಅನೇಕರು ಸಿನಿಕ ವಿಮರ್ಶಕರು ಇರ್ತಾರಲ್ಲ ಅಂಥವರು ಅಂದ್ಕೊಂಡಿರ್ತಾರೆ, ಅದು ಬೇರೆ. ಆದರೆ ನಿಜವಾಗ ನಾನು ವಾಗ್ಮಿ ಆಗೋದಕ್ಕೂ ಮೂಲ ಕಾರಣ ಯಾರು ಅಂತಂದರೆ ಪ್ರೇರಣೆ ಕೊಟ್ಟವರು ಅದೇ ನಾಗಭೂಷಣ್ ರಾವ್ ಅವರೇ. ಆ ಕಾಲದಲ್ಲಿ ನನಗೆ ಭಾಷಣ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಮಾಧ್ಯಮಿಕ ಶಾಲೆಯಲ್ಲಿ, ತುಂಬ ಹೆದರ್ತಾ ಇದ್ದೆ ನಾನು. ಇವತ್ತು ಬಂಡಾಯಗಾರ ಅಂತಾರೆ ನೋಡಿ, ಎಲ್ಲಿಗೆ ಎಲ್ಲಿಗೆ ಸಂಬಂಧ.
ಸೊ ಆಗ ಇಲ್ಲ, ನಿನಗೆ ಸಾಧ್ಯ ಇದೆ, ನೀನು ಮಾತಾಡೋ, ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸು ಅಂತ ಹೇಳಿದವರು ಅವರೇನೇನೆ. ಸೊ ಆ ಮೇಷ್ಟ್ರಿದಾರಲ್ಲ, ಅವರನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ನಾನು ಕನಸಿನ ಕನ್ನಿಕೆ ಅಂತ ನನ್ನ ಮೊದಲನೇ ಸಂಕಲನ. ನನಗೆ ಅದು ನನ್ನ ಹತ್ರನೇ ಕಳೆದೋಗ್ಬಿಟ್ಟಿದೆ, ಅವ್ರಿಗೆ ಹೆಂಗೆ ಸಿಕ್ತೋ ಗೊತ್ತಿಲ್ಲ, ಎಲ್ಲೋ ಪತ್ತೆ ಹಚ್ಚಿದ್ದಾರೆ. ನನ್ನ ಗೆಳೆಯ ಒಬ್ಬಿದ್ದ, ಅವನು ಜ್ಞಾಪಿಸ್ಕೋಬೇಕು, ಇಲ್ಲಿರೋ ಅನೇಕರಿಗೆ ಗೆಳೆಯ ರಂಗಾರೆಡ್ಡಿ ಕೋಡಿರಾಂಪುರ ಅಂತ ಹೇಳಿ, ನಾನು ಹೈಸ್ಕೂಲ್ ಮೇಷ್ಟ್ರಾಗಿದ್ದಾಗ ನನ್ನ ಸ್ಟೂಡೆಂಟ್ ಆಗಿದ್ದಂತಹ ವ್ಯಕ್ತಿ ಆತ. ಅವನ ಹತ್ರ ನನ್ನ ಹತ್ರ ಇದೆ, ನಿಮಗೆ ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದ. ಆದರೆ ಅಕಾಲ ಮರಣಕ್ಕೆ ತುತ್ತಾಗಿ ಹೋಗ್ಬಿಟ್ಟ ಅವನು. ಹೀಗಾಗಿ ನನ್ನ ಹತ್ರ ಕನಸಿನ ಕನ್ನಿಕೆ ಅನ್ನುವಂಥ ಒಂದು ಸಂಕಲನ ನನ್ನ ಹತ್ರ ಖಂಡಿತ ಇಲ್ಲವೇ ಇಲ್ಲ. ಆದರೆ ಅದನ್ನು ಬರೆದ್ನಲ್ಲ, ನಮ್ಮ ತುಮಕೂರಲ್ಲಿ ಪ್ರೊಫೆಸರ್ ಎಚ್ ಇ ಸಣ್ಣಗುಡ್ಡಯ್ಯ ಅಂತ ಇದ್ದರು. ಅವರು ಬಹಳ ಪ್ರಖರವಾದಂಥ ವಿಮರ್ಶೆ ಮಾಡ್ತಿದ್ದವರು. ಅವರಿಂದ ಮುನ್ನುಡಿ ಬರೆಸ್ಬೇಕು ಅಂತ ಹಠ ಹಿಡಿದು ಬರೆಸಿದೆ. ಅವರು ಮುನ್ನುಡಿ ಬರ್ಕೊಟ್ರು. ಏನು ಬರ್ಕೊಟ್ರು ಅಂತಂದರೆ, ಪಳಗದ ಹಸುವನ್ನು ಬೀದಿಗೆ ಬಿಡಬಾರದು ಅಂತ ಬರ್ಕೊಟ್ರು. ಅಂದರೆ ನೀನು ಪ್ರಕಟಿಸ್ಬೇಡಯ್ಯ ಅಂತ ಅದರ ಅರ್ಥ. ನೀನು ಆಮೇಲೆ ಎರಡೇ ಎರಡು ಇದರಲ್ಲಿ ಒಳ್ಳೆ ಪದ್ಯಗಳಿವೆ ಅಂತಲೂ ಬರೆದಿದ್ರು ಅವರು. ಆದರೆ ನಾನು ಅವರ ಬರ್ಕೊಟ್ಟದ್ದನ್ನು ಒಂದು ಅಕ್ಷರವನ್ನು ಬದಲಾಯಿಸಿದೆ, ಮುನ್ನುಡಿ ಅಂತ ಅದನ್ನೇ ಹಚ್ಚು ಮಾಡಿದೆ ಮತ್ತು ಅದರಿಂದ ನಾನು ಕಾವ್ಯ ಪ್ರವೇಶವನ್ನು ಮಾಡಿದೆ, ಕನಸಿನ ಕನ್ನಿಕೆಯಿಂದ ಮಾಡಿದೆ. ಸೊ ನನಗೆ ಈ ಕಾವ್ಯದ ಬಗ್ಗೆ ಹೆಚ್ಚು ಜನ ಬರೆದಿಲ್ಲ, ಬರಗೂರವ್ರ ಕಾವ್ಯದ ಬಗ್ಗೆ ಇತ್ಯಾದಿ ಹೇಳ್ತಾ ಇದ್ರು. ನಾನೇ ಹೆಚ್ಚು ಬರೆದಿಲ್ವಲ್ಲ, ಅದು ಒಂದು ಕಾರಣ. ನಾನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಾದಂಬರಿಗಳನ್ನು ಮತ್ತು ವೈಚಾರಿಕ ಬರಹಗಳನ್ನು ನಾನು ಬರಿತಾ ಬಂದದ್ದುಂಟು, ಅದು ಒಂದು ಕಾರಣ. ಜೊತೆಗೆ ಈ ವಿಮರ್ಶೆಯ ವಿಳಂಬ ನೀತಿಯೊಂದು ಎಲ್ಲ ಕಾಲದಲ್ಲೂ ಇದೆ. ಅದೊಂದು ವಿಮರ್ಶೆಯ ವಿಳಂಬ ನೀತಿ. ನಿರಂಜನ ಅವರು ಬರೆದಂಥ ಚಿರಸ್ಮರಣೆಯನ್ನು ಒಂದು ಒಳ್ಳೆಯ ಕಾದಂಬರಿ ಅಂತ ಕರೆಯೋದಕ್ಕೆ ಕನ್ನಡದ ವಿಮರ್ಶೆ ಒಂದು ದಶಕಗಳ ಕಾಲ ತಗೊಂಡಿತು. ಆಮೇಲೆ ಅದನ್ನು ಒಂದು ಒಳ್ಳೆಯ ವಿಮರ್ಶೆ ಅಂತ ಹೇಳೋಕ್ಕೆ ಶುರು ಮಾಡಿದರು. ಬಸವರಾಜ್ ಕಟ್ಟಿಮನಿಯವರು ಬರೆದಂಥ ಜ್ವಾಲಾಮುಖಿಯ ಮೇಲೆ ಕುರಿತು ಒಳ್ಳೆ ಮಾತನ್ನು ಬರೆಯೋದಕ್ಕಾಗಿನ ಅದು 10-12 ವರ್ಷ ತಗೊಂಡ್ರು. ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ ಒಂದು ವಿಮರ್ಶೆಯ ವಿಳಂಬ ನೀತಿ ನಮ್ಮಲ್ಲಿ ಇರುತ್ತೆ. ಆದರೆ ಬರೆದವ್ರಿಗೆ ಏನನ್ಸುತ್ತೆ, ನೀವೇನಾದರೂ ಬರೀರಿ, ಆ ಬರೆದದ್ದಕ್ಕೆ ಒಂದು ತಕ್ಷಣದಲ್ಲಿ ವಿಮರ್ಶೆ ಬಂದರೆ ಅವರು ತಿದ್ಕೊಳ್ಳೋದಕ್ಕೂ ಸಾಧ್ಯ ಆಗುತ್ತೆ, ಬೆಳೆಯೋದಕ್ಕೂ ಸಾಧ್ಯ ಆಗುತ್ತೆ. ಅಂಥದ್ದೊಂದು ವಾತಾವರಣ ಸಹ ನಮಗೆ ಬೇಕಾಗಿದೆ ಅಂತ ಅನಿಸುತ್ತೆ. ವಿಮರ್ಶೆ ಮಾಡುವವರೆಲ್ಲ ಹೊಗಳಲೇಬೇಕು ಅಂತ ಅಲ್ಲ, ಪೂರ್ವಾಗ್ರಹವಿಲ್ಲದೆ ಟೀಕೆ ಮಾಡಿದರೂ ಸಹಿಸ್ಬೋದು, ನಾವು ಸಹಿಸಬೇಕು ಪೂರ್ವಾಗ್ರಹವಿಲ್ಲದೆ ಮಾಡಿದರೆ ಅಂತ. ಹಾಗೆ ಆ ಥರ ಆಗಿರೋದ್ರಿಂದ ನಾನೇನು ದುಃಖ ಪಡಬೇಕಾಗಿಲ್ಲ. ಏಕೆಂದರೆ ಅಂಥ ದೊಡ್ಡ ದೊಡ್ಡವರಿಗೆ, ನಿರಂಜನರಿಗೆ ಹಂಗಾಯಿತು, ಕಟ್ಟಿಮನಿಯವ್ರಿಗೆ ಹಂಗಾಯಿತು, ಆದ್ದರಿಂದ ನನಗೂ ಆಗಿದ್ದರೆ ಏನಂತೆ, ಇದು ವಿಮರ್ಶೆಯ ರೀತಿಯಲ್ಲಿ ನಾನು ಬಂದಿದ್ದೇನೆ ಅಂದ್ಕೊಂಡಿದ್ದೇನೆ, ನನಗೆ ಅದರ ಬಗ್ಗೆ ವಿಷಾದ ಖಂಡಿತ ಇಲ್ಲ. ಆದರೆ ಒಂದು ನನಗನ್ಸಿದ್ದು, ನಾನು ಮೊದಲು ಮಹಾಕಾವ್ಯ ಅಂತ ಹೇಳಿದ್ನಲ್ಲ, ಈ ಶಾಲೆಯಿಂದ ದೂರನಾದ ಏಕೆ ಗೆಳೆಯನೆ ಅಂತ ಬರೆದಿದ್ದು. ಅಲ್ಲಿಂದ ನಾನು ತುಮಕೂರ್ಗೆ ಓದಕ್ಕೆ ಬಂದಾಗ ಗೊತ್ತಾಗುತ್ತೆ ನಾನು ಕ್ಯೂನಲ್ಲಿ ಎಷ್ಟು ಹಿಂದಿದ್ದೀನಿ ಅಂತ. ಬೆಂಗಳೂರಿಗೆ ಬಂದಾಗ ಇನ್ನೂ ಗೊತ್ತಾಗುತ್ತೆ 1,000 ಜನದ ಹಿಂದಿದ್ದೀನಿ ಅಂತ. ಇದೇ ಕಲಾಕ್ಷೇತ್ರದ ಮೆಟ್ಲನ್ನು ನಾನು MA ಓದಬೇಕಾದ್ರೆ ಮತ್ತು ಅಧ್ಯಾಪಕ ಆಗಿರುವಾಗ ಸಹ ಕರಿಗೌಡರಿಗೂ ಮೇಷ್ಟ್ರಾಗಿದ್ದೆ, ಇಲ್ಲಿ ಕಾಮರಾಜ್ ಇದ್ದಾರೆ ಅವ್ರಿಗೆ ಮೇಷ್ಟ್ರಾಗಿದ್ದೆ ನಾನು. ಅಂದರೆ ಇವರಿಗೆಲ್ಲ ಮೇಷ್ಟ್ರಾಗಿದ್ದೆ ಅನ್ನೋದು ಒಂದು ಹೆಮ್ಮೆ ಹೇಳ್ಕೊಳ್ಳೋದಕ್ಕೆ ಇವಾಗ. ಸೊ ಅವರು ಬಲಗಡೆ ಬೈತಲೆ ತೆಗಿಯೋಕ್ಕೋಗಿ ಅವ್ರ ಕೂದಲೇ ಹೊರಟೋಯ್ತು. ಆದರೆ ನಾನು ಬಲಗಡೆ ಬೈತಲೆ ತೆಗೆದ್ರೂ ಸಹ ಬಲಪಂಥೀಯನಾಗದೆ ನಾನು ಉಳ್ಕೊಂಡಿದ್ದೀನಿ ಈಗಲೂ. ಸೊ ಇವೆಲ್ಲ ನಡೀತಾ ಇರುತ್ತೆ ಜೀವನದಲ್ಲಿ. ಆದರೆ ಕಲಾಕ್ಷೇತ್ರದ ಮೆಟ್ಲಿದೆಯಲ್ಲ, ಅದನ್ನು ಹತ್ತಬೇಕಾದ್ರೆ ನಿಜ ಹೇಳ್ತಿದ್ದೀನಿ, ಕಾಲು ಸ್ವಲ್ಪ ನಡುಗ್ತಾ ಇತ್ತು ನನಗೆ. ಯಾಕೆ ಅಂತಂದರೆ ನಮ್ಮೂರಲ್ಲಿ ಅದೇನೋ ಬರೆದಾಗ ನಾನೇ ಅಲ್ಲಿ ಮಹಾಕವಿ ಬರಗೂರಿಗೆ, ತುಮಕೂರಿಗೆ ಬಂದಾಗ ನಾನು ಬರೀ ಕವಿ, ಇಲ್ಲಿ ಬಂದಾಗ ಬರೀ ವಿ ಅಷ್ಟೇ, ಕಾನು ಇರೋದಿಲ್ಲ. ಇಲ್ಲಿ ಕಲಾಕ್ಷೇತ್ರದ ಮೆಟ್ಲತ್ತಿದ ಕೂಡಲೇ ನೋಡಿದರೆ ಜುಬ್ಬ ಹಾಕ್ಕೊಂಡು, ಪ್ಯಾಂಟ್ ಹಾಕ್ಕೊಂಡು, ಇದೇನೋ ಕುರುಚಲು ಗಡ್ಡ ಬಿಟ್ಕೊಂಡು, ಪಕ್ಕದಲ್ಲಿ ಬಗಲು ಚೀಲ ಹಾಕ್ಕೊಂಡು, ಹಿಂಗೆ ಸಿಗರೇಟ್ ಹೊಡ್ಕೊಂಡು ನಿಂತಿರೋರು ನೋಡಿದರೆ ಕವಿಗಳೆಲ್ಲ ಹೀಗೆ ಇರಬೇಕೇನಪ್ಪ ಅಂತ ಅನ್ಸೋದು. ನನಗೆ ಸಿಗರೇಟ್ ಸೇದೋಕ್ಕೆ ಸಾಧ್ಯ ಇಲ್ಲ, ಆ ಥರದ ಪ್ಯಾಂಟ್ ಹಾಕ್ತಿರ್ಲಿಲ್ಲ, ಆ ಥರದ ಜುಬ್ಬ ಹಾಕಲಿಲ್ಲ ಯಾವತ್ತು, ಬಗಲು ಚೀಲ ಇಲ್ಲವೇ ಇಲ್ಲ. ಸೊ ಇಂಥ ನಡುಕದಿಂದ ಆ ಮೆಟ್ಲತ್ತಿರೋದು ಉಂಟು ಅಂಥ ಸಂದರ್ಭದಲ್ಲಿ. ಅಂದರೆ ಗ್ರಾಮೀಣ ಭಾಗದಿಂದ ಬಂದಂಥವ್ರಿರ್ಬೋದು, ನಗರ ಭಾಗದಲ್ಲಿಯೇ ಇದ್ದು ದುರ್ಬಲರಾಗಿರ್ತಕ್ಕಂಥವ್ರು ಇರ್ಬೋದು, ಅವ್ರು ಎದುರಿಸುವಂಥ ಅನೇಕ ಸಮಸ್ಯೆಗಳಿರುತ್ತವೆ. ಆದರೆ ಅದನ್ನು ಅಧ್ಯಯನದ ಮುಖಾಂತರ ಮತ್ತು ಆತ್ಮವಿಶ್ವಾಸದ ಮುಖಾಂತರ ನಾವು ಎದುರಿಸಬೇಕಾಗಿರುತ್ತೆ. ಒಬ್ಬ ಲೇಖಕನಿಗೆ ಅಧ್ಯಯನ ಅಷ್ಟೇ ಮುಖ್ಯ, ಆತ್ಮವಿಶ್ವಾಸ ಅಷ್ಟೇ ಮುಖ್ಯ. ಆದರೆ ಅಹಂಕಾರ ಮತ್ತು ಆತ್ಮರತಿ ಎರಡೂ ಇರಬಾರ್ದು ನಮಗೆ. ಆತ್ಮರತಿಯೂ ಇರಬಾರ್ದು, ಅಹಂಕಾರವೂ ಇರಬಾರ್ದು. ಅಧ್ಯಯನ ಮತ್ತು ಆತ್ಮವಿಶ್ವಾಸದಿಂದ ಮುಂದುವರಿಬೇಕು ಅಂತ ಹೇಳಿ ಸಿನಿಮಾ ಮಾಡಿ ಸೋತಿದ್ದೀನಿ ನಾನು, ಸೋತಲ್ಲೇ ಗೆಲ್ಲಬೇಕು ಅಂತ ಇಷ್ಟು ದಿವಸ ಬಂದಿದ್ದೇನೆ. ಈಗ ಬಂದದ್ದು ಮತ್ತು ಮುಮ್ತಾಜ್ ಅಂತವರು ಈಗ ಬರೆದದ್ದಿದೆಯಲ್ಲ, ಅದು ಒಂದು ರೀತಿ ಒಂದು ಧನ್ಯತಾ ಭಾವವನ್ನು ನನಗೆ ಮೂಡಿಸ್ತಿದೆ ಅಂತ ಹೇಳಿದರೆ ಅದು ಖಂಡಿತ ಅತಿಶಯೋಕ್ತಿ ಅಲ್ಲ ಅದು. ಆಮೇಲೆ ಈ ಕಾಂಟೆಸಾದಲ್ಲಿ ಕಾವ್ಯ ಕುರಿತು ಅನೇಕರು ಎಲ್ಲರೂ ಮಾತಾಡಿದರು, ಮೂರು ಜನನೂ ಅದನ್ನು ಮಾಡಿದರು. ವಿಚಿತ್ರ ಹೇಗಿರುತ್ತೆ ಅಂದರೆ, ನಾನು ಅದನ್ನು ಬರೆದಾಗ ಒಬ್ಬ ಕ್ರಾಂತಿಕಾರಿ ಅಂದರೆ ಇನ್ವರ್ಟೆಡ್ ಕಾಮಸಲ್ಲಿ ಹಾಕೊಳ್ಳಿ, ಯಾಕೆ ನಮ್ಮಲ್ಲಿ ತುಂಬ ಜನ ಕ್ರಾಂತಿಕಾರಿಗಳಿರ್ತಾರೆ. ರಾತ್ರಿ ಮಧ್ಯರಾತ್ರಿಯಲ್ಲಿ ಅವರು ಕ್ರಾಂತಿ ಬಗ್ಗೆ ಮಾತಾಡಿದರೆ ಬೆಳಿಗ್ಗೆ ಭಾರತದಲ್ಲಿ ಕ್ರಾಂತಿ ಆಗಲೇಬೇಕು ಅಂಥವರು ಅನೇಕರು ಇರ್ತಾರೆ ನಮ್ಮಲ್ಲಿ. ಯಾವ ಥರ ಅದನ್ನು ವ್ಯಾಖ್ಯಾನ ಮಾಡಿದರು ಅಂದರೆ, ಒಂದು ಸಮಾರಂಭದಲ್ಲಿ ನಮ್ಮಲ್ಲಿದ್ದಾರೆ ಅನೇಕರು ವಿಧಾನಸೌಧದ ಮೆಟ್ಲಿನ ಮೇಲೆ ಕೂತು ಕಾಂಟೆಸ ಬಗ್ಗೆ ಕಾವ್ಯ ಬರೀತಾರೆ ಅಂದರು. ನಾನು ಬರೆದದ್ದು ಕಾಂಟೆಸ ಬಗ್ಗೆ ಕಾವ್ಯ ಅಲ್ಲ. ಅವರು ಕಾಂಟೆಸದಲ್ಲಿ ಕಾವ್ಯ ಅನ್ನೋ ಶೀರ್ಷಿಕೆಯನ್ನು ಬಿಟ್ಟು ಆ ಪುಸ್ತಕದಲ್ಲಿದ್ದಂತಹ ಪದ್ಯದ ಒಂದೇ ಒಂದು ಸಾಲನ್ನು ಓದಿಲ್ಲ ಅವರು.
ನಾನು ಬರೆದದ್ದು ಕಾಂಟೇಸದಲ್ಲಿ ಕೂತಾಗ ಸಹ ನನ್ನನ್ನು ಕಾವ್ಯ ಕಾಡಿಸ್ಬೇಕು, ಒಬ್ಬ ಪಂಪ ಕಾಡಿಸ್ಬೇಕು, ಒಬ್ಬ ರನ್ನ ಕಾಡಿಸ್ಬೇಕು. ಗದಾಯುದ್ಧದ ಸಂದರ್ಭದಲ್ಲಿ ಸ್ಮಶಾನದಲ್ಲಿದ್ದಂತಹ ಶವಗಳಿದಾವಲ್ಲ, ರಕ್ತ ಇದೆಯಲ್ಲ, ಅದನ್ನು ನನ್ನನ್ನು ಕಾಡಿಸ್ಬೇಕು. ಆ ಕಾಂಟೇಸದಲ್ಲಿ ಕೂತ ಸಂದರ್ಭದಲ್ಲಿ ಸಹ ನನ್ನ ಕಾಲ್ನಡಿಗೆ ನನಗೆ ನೆನಪಿಗೆ ಬರಬೇಕು ಅಂತ ನಾನು ಬರೆದಿದ್ದು. ಕಾಲ್ನಡಿಗೆ ನನಗೆ ನೆನಪಿಗೆ ಬರದೇ ಇದ್ದರೆ ನಾನು ಕಾಂಟೆಸ ಅನ್ನೋದು ಇದೆಯಲ್ಲ, ಅದು ಪ್ರಭುತ್ವದ ಒಂದು ಅಹಂಕಾರದ ಮತ್ತು ಲೋಲುಪತೆಯ ಒಂದು ಸಂಕೇತ ಆಗಿರುತ್ತೆ. ಅದರಿಂದ ಬಿಡುಗಡೆಗೊಳ್ಳಬೇಕು ಅಂತ ನಾನು ಬರೆದದ್ದು. ಆ ಬಿಡುಗಡೆಗೊಳ್ಳುವ ಮನಸ್ಸಿರುತ್ತಲ್ಲ, ಅದು ಕವಿ ಮನಸ್ಸಾಗಿರುತ್ತೆ ಅಂತ. ಹಾಗಾಗಿ ಇಂಥವನ್ನೆಲ್ಲ ಎದುರಿಸ್ಕೊಂಡೇನೆ ನಾವು ಬರಿತಾ ಇದ್ದೇವೆ. ಭಾಳ ಸಂತೋಷದ ಸಂಗತಿ ಏನು ಅಂತಂದರೆ, ಸೌಮ್ಯ ಅವ್ರನ್ನ ನನ್ನ ಮಾಜಿ ಸಾಹಿತಿ ಅಂತ ಕರೀಲಿಲ್ಲ, ನಾನು ಮಾಜಿ ಆಗಿಲ್ಲ ಅಂತ, ನಾನು ಉಸಿರಿರುವವರೆಗೂ ಮಾಜಿ ಆಗೋದಿಲ್ಲ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.